ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ದಕ್ಷಿಣ ಕನ್ನಡ ಒಂದು ಕಾಲದಲ್ಲಿ ಈ ಹೆಸರು ಕೇಳಿದ ತಕ್ಷಣ ನಮಗೆ ನೆನಪಾಗ್ತಾ ಇದ್ದುದು ಸಾಹಿತ್ಯ, ಸಂಸ್ಕೃತಿ, ಯಕ್ಷಗಾನ, ಹಾಗೆಯೇ ಸಿ ಭೂತದ ಕೋಲ, ನಾಗಾರಾಧನೆ, ಸಾಂಸ್ಕೃತವ ಸಾಂಸ್ಕೃತಿಕವಾಗಿ ಸಂಪನ್ನವಾದ ಜಿಲ್ಲೆ. ಅಲ್ಲಿಯ ಜನರು ತುಂಬ ಬುದ್ಧಿವಂತರು ಅನ್ನುವ ನಂಬಿಕೆ ಕೂಡ ಬಹಳ ಕಾಲದಲ್ಲಿತ್ತು. ದಕ್ಷಿಣ ಕನ್ನಡಿಗರು ತಮ್ಮ ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಮುಂಬೈಗೆ ಹೆಚ್ಚಾಗಿ ಹೋಗ್ತಾ ಇದ್ದರು. ಅಲ್ಲಿ ಬದುಕನ್ನು ಕಟ್ಟಿಕೊಳ್ತಾ ಇದ್ದರು. ನಂತರದ ದಿನಗಳಲ್ಲಿ ಅಂಡರ್ ವರ್ಲ್ಡ್, ಮುಂಬೈ ಅಂಡರ್ ವರ್ಲ್ಡ್ಗಳಲ್ಲೂ ಕೂಡ ದಕ್ಷಿಣ ಕನ್ನಡಿಗರ ಹೆಸರು ಕೇಳೋದಕ್ಕೆ ಪ್ರಾರಂಭ ಆಯಿತು. ಇದು ಮುಖ್ಯವಲ್ಲ. ಆದರೆ ಸುಮಾರು ಎಂಬತ್ತು ತೊಂಬತ್ತರ ದಶಕದ ನಂತರ ಇಲ್ಲಿ ಪ್ರಾರಂಭವಾದದ್ದು ಕೋಮು ರಾಜಕಾರಣ, ಬೆಂಕಿ ಹಚ್ಚುವ ರಾಜಕಾರಣ, ಸಮಾಜವನ್ನು ಒಡೆಯುವ ರಾಜಕಾರಣ. ಸೊ ಇದು ದಿನದಿಂದ ದಿನಕ್ಕೆ ಕೋಮು ಜ್ವಾಲೆಯಾಗಿ ಜಿಲ್ಲೆಯನ್ನು ದಹಿಸತೊಡಗಿತು. ಈಗಲೂ ಕೂಡ ಅಂತಹ ಪರಿಸ್ಥಿತಿ ಇದೆ. ಅಲ್ಲಿ ನೀವು ಯಾವುದೋ ಮೂಲೆಯಲ್ಲಿ ಹೋಗಿ ನಿಂತು ಯಾರದೋ ಭಾಷಣ ಕೇಳ್ತಾ ಇದ್ದರೆ ತಕ್ಷಣ ಎದ್ದು ಕೈಯಲ್ಲಿ ಮಚ್ಚನ್ನು ಇನ್ನೊಂದನ್ನು ಮತ್ತೊಂದನ್ನು ಹಿಡಿದು ಇನ್ಯಾರನ್ನೋ ಚಚ್ಚಿ ಕೊಂದು ಬಿಡಬೇಕು. ಆ ರೀತಿ ಪ್ರಚೋದನಕಾರಿ ಭಾಷಣ ಮಾಡುವವರು, ತಮ್ಮನ್ನೇ ತಾವು ಧರ್ಮರಕ್ಷಕರೆಂದು ಕರೆದುಕೊಳ್ಳುವವರು, ಸಮಾಜ ಅವರನ್ನು ಧರ್ಮರಕ್ಷಕರು ಎಂದು ನಂಬುವುದು, ಅದು ಈಗ ಕಂಡುಬರುತ್ತಿರುವ ದೃಶ್ಯ. ಈಗ ಏನು ಹತ್ಯೆಗಳು ನಡೆದವು, ಒಂದಾದ ಮೇಲೆ ಒಂದು ಪ್ರತೀಕಾರದ ಹತ್ಯೆ, ಸೇಡಿನ ಹತ್ಯೆ. ಇದಾದ ಮೇಲೆ ರಾಜ್ಯ ಸರ್ಕಾರ ಎಚ್ಚರಗೊಂಡಂತೆ ತೋರಿಸಿಕೊಳ್ಳಲು ಪ್ರಾರಂಭಿಸಿತು. ಈ ಒಂದು ಕೋಮುವಾದಿ ದ್ವೇಷದ ಭಾಷಣವನ್ನು ತಡೆಯುವುದಕ್ಕಾಗಿ ಒಂದು ಈ ಸಿ that Naxal ನಿಗ್ರಹ ಪಡೆಯಂತೆ ಒಂದು ಪಡೆಯನ್ನು ರಚಿಸುವುದಾಗಿ ಕೂಡ ಹೇಳಿತು. ಆದರೆ ಸರ್ಕಾರದ ಈ ಮಾತನ್ನು ಎಷ್ಟರ ಮಟ್ಟಿಗೆ ನಂಬುವುದು ಸಾಧ್ಯ? ಸರ್ಕಾರಕ್ಕೆ ಅಂತಹ ಇಚ್ಛಾಶಕ್ತಿ ಇದೆಯಾ? ದಕ್ಷಿಣ ಕನ್ನಡದ ಸಾಮಾಜಿಕ ಮತ್ತು ರಾಜಕೀಯ ಬದುಕು ಅಷ್ಟು ಸರಳವಾಗಿದೆಯಾ? ಪಕ್ಷ ರಾಜಕಾರಣವನ್ನು ಮೀರಿದ ಒಳ ಸಂಬಂಧಗಳು ದಕ್ಷಿಣ ಕನ್ನಡದಲ್ಲಿ ನರ್ತಿಸ್ತಾ ಇವೆಯಾ?
ಹಾಗೆಯೇ ಸರ್ಕಾರದಲ್ಲಿ ಇಂತಹ ದ್ವೇಷ ಭಾಷಣವನ್ನು ರಕ್ಷಿಸುವವರು, ಸರ್ಕಾರದ ಜೊತೆ, ರಾಜಕಾರಣಿಗಳ ಜೊತೆ, ಕಾಂಗ್ರೆಸ್ ನಾಯಕರ ಜೊತೆ ಉತ್ತಮ ಸಂಬಂಧ ಹೊಂದಿದ ದ್ವೇಷ ಭಾಷಣ ಶೂರರು ಇರುವಂಥ ಸಂದರ್ಭ, ಈ ಸಂದರ್ಭದಲ್ಲಿ ಸಾಧ್ಯನಾ? ಈ ಪ್ರಶ್ನೆಯನ್ನು ನಾನು ಕೇಳೋದಕ್ಕೆ ಕಾರಣ ಇದೆ. ಅದಕ್ಕೆ ಎರಡು. ಒಂದನೇದಾಗಿ, ಕಲ್ಲಡ್ಕ ಪ್ರಭಾಕರ್ ಭಟ್ ಅವರ ವಿರುದ್ಧ ಒಂದು ಎಫ್ ಐ ಆರ್ ದಾಖಲಾದದ್ದು. ಇನ್ನೊಂದು, ಪುತ್ತೂರಿನ ಅರುಣ್ ಪುತ್ತಿಲ, ಬಿ ಜೆ ಪಿಯ ಉಗ್ರಗಾಮಿ ಒಂದು ರೀತಿಯಲ್ಲಿ, ಅವರ ಗಡಿಪಾರಿಗೆ ಆದೇಶ ನೀಡಿದ್ದು. ಈ ಎರಡು ಪ್ರಕರಣಗಳ ಇಟ್ಟುಕೊಂಡು ನಾವು ಮೊದಲು ಕೇಳ್ತಾ ಇರುವುದು ಸರ್ಕಾರಕ್ಕೆ, ಇನ್ನು ಸರ್ಕಾರ ಈ ಕೈಗೊಂಡಿರುವ ಕ್ರಮವನ್ನು ಇದನ್ನು ಆಪರೇಷನ್ ಕೇಸರಿ ಅನ್ನಬಹುದಾ ಅಥವಾ ಇದು ಬೇರೆ ರೂಪದ್ದ? ಹಾಗೆಯೇ ಸರ್ಕಾರಕ್ಕಂಥ ಒಂದು ಇಚ್ಛಾಶಕ್ತಿ ಬದ್ಧತೆ ಇದೆಯಾ? ಹಾಗೆಯೇ ಹಿಂದೂ ಕೋಮು ಕ್ರಿಮಿಗಳ ವಿರುದ್ಧ ಕ್ರಮ ಕೈಗೊಳ್ಳಲು ಹೊರಟಿರುವ ಸರ್ಕಾರ ಇಸ್ಲಾಂ ಕೋಮು ಕ್ರಿಮಿಗಳ ವಿರುದ್ಧವೂ ಕ್ರಮ ಕೈಗೊಳ್ಳುತ್ತಾ? ಹೀಗೆ ಹಲವು ಪ್ರಶ್ನೆಗಳು ನನ್ನ ಜೊತೆ ನನ್ನ ಬಳಿ ಇದೆ. ಆದರೆ ಅದಕ್ಕಿಂತ ಮೊದಲು ನಾನು ನಿಮಗೆ ಇಡೀ ಘಟನೆಯನ್ನು ಹೇಳಬೇಕು. ಮೊದಲನೇದಾಗಿ ಕಲ್ಲಡ್ಕ ಪ್ರಭಾಕರ್ ಭಟ್. ಕಲ್ಲಡ್ಕ ಪ್ರಭಾಕರ್ ಭಟ್ ಕರ್ನಾಟಕಕ್ಕೆ ಹೊಸತಲ್ಲ. ಅವರು ದ್ವೇಷ ಭಾಷಣ ಮಾಡುವುದು ಹೊರತಲ್ಲ. ಅವರ ಬಹು ಅವರ ಶಿಕ್ಷಣ ಸಂಸ್ಥೆಗಳಲ್ಲಿ ಹಿಂದೂ ಸಂಸ್ಕೃತಿ ಪರಂಪರೆ ಅನ್ನುತ್ತಾ ಸಮಾಜವನ್ನು ಒಡೆಯುವ ರೀತಿಯ ಶಿಕ್ಷಣವನ್ನು ನೀಡಲಾಗ್ತಾ ಇದೆಯಾ? ಈ ಪ್ರಶ್ನೆ ಕೂಡ ಇದೆ. ಹೌದು ಅನ್ನುವುದಾದರೆ ಅದಕ್ಕಾರ ಹಲವಾರು ಕಾರಣಗಳಿವೆ. ಎನಿವೆ ಅದಕ್ಕೂ ನಂತರ ಬರ್ತೇನೆ ನಾನು. ಸೊ ಏನಾಯಿತು ಅಂತಂದರೆ, ಈ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣ ಏನಿದೆ, ಆತ ಮೊದಲಿನಿಂದಲೂ ಗೊತ್ತಿರುವ ಹಾಗೆ ರೌಡಿ ಶೀಟರ್. ಆತ ಹಿಂದೂ ಒಬ್ಬ ವ್ಯಕ್ತಿಯನ್ನು ಕೂಡ ಕೊಲೆ ಮಾಡಿದ ಆರೋಪವನ್ನು ಹೊತ್ತಿದ್ದಾನೆ. ಅವನ ಮೇಲೆ ಹೀಗೆ ಹಲವು ಆರೋಪಗಳಿವೆ. ಅದರಿಂದ ರೌಡಿ ಶೀಟರ್ ಆಗಿದ್ದ. ಅವನು ರೌಡಿ ಶೀಟರ್ಗೆ ಆಗಿರುವುದು ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ. ಆದರೆ ಆತನ ಹತ್ಯೆಯಾಗ್ತಾ ಇದ್ದಂತೆ ಅವನನ್ನು ಮಹಾನ್ ನಾಯಕನಾಗಿಸುವ, ಹಿಂದೂ ಧರ್ಮ ರಕ್ಷಕನನ್ನಾಗಿಸುವ ಒಂದು ಯತ್ನ ದಕ್ಷಿಣ ಕನ್ನಡದಲ್ಲಿ ಪ್ರಾರಂಭ ಆಯಿತು. ಬಿ ಜೆ ಪಿ ಲಜ್ಜೆ ಇಲ್ಲದೆ ಒಂದು ರಾಜಕೀಯ ಪಕ್ಷ ಒಬ್ಬ ರೌಡಿ ಶೀಟರ್ನ ಪರವಾಗಿ ಮಾತನಾಡ್ತಾ ಅವನಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು ಅವರ ಕುಟುಂಬ ಅಂತ ಮಾತನಾಡ್ತೊಡಗಿತು. ಇದು ಕೂಡ ಹೊಸತಲ್ಲ, ಅದು ಬಿ ಜೆ ಪಿಯ ಕ್ಯಾರೆಕ್ಟರ್ ಅಂತ. ಅವರು ಈ ಹತ್ಯೆಯಲ್ಲಿ ಒಳಗಾದವರಿಗೆ ಅವರ ಪಕ್ಷದಲ್ಲಿ ನಾಯಕರಾಗೋದು ಸುಲಭ. ಯಾಕೆಂದರೆ ಮೂಲಭೂತವಾಗಿ ಹಿಂಸೆಯನ್ನು ಪ್ರೀತಿಸುವ ಪಕ್ಷ, ಹಿಂಸೆಯ ಮೂಲಕ ತಮ್ಮ ಅಧಿಕಾರದ ಗೋಪುರವನ್ನು ಕಟ್ಟಿಕೊಂಡಂಥ ಪಕ್ಷ, ಕಟ್ಟಿಕೊಳ್ಳುವ ಪಕ್ಷ. ಅವರ ಬೇಸ್ ಹಿಂಸೆಯಲ್ಲೇ ಇದೆ, ಮೂಲ ಹಿಂಸೆಯಲ್ಲಿದೆ. ಆ ಕಾರಣಕ್ಕೆ ಯಾರು ಇಂಥ ಹಿಂಸೆಯಲ್ಲಿ ತೊಡಗಿರ್ತಾರೆ ಅವರು ಅಲ್ಲಿ ಮಹಾನ್ ನಾಯಕರಾಗ್ತಾರೆ. ಸೊ ಹಾಗೆ ಈ ಸುಹಾಸ್ ಶೆಟ್ಟಿ ಕೊಲೆಗೆ ಸಂಬಂಧಪಟ್ಟ ಹಾಗೆ ಒಂದು ಶ್ರದ್ಧಾಂಜಲಿ ಸಭೆ ಇತ್ತು.
ಈ ಸಭೆ ನಡೆದದ್ದು ಬಂಟ್ವಾಳ ತಾಲೂಕಿನ ಕಾವಳಪಡೂರು ಅನ್ನುವ ಹಳ್ಳಿಯಲ್ಲಿ. ಅಲ್ಲಿನ ಮಧ್ವ ಪ್ಯಾಲೇಸ್ ಕಲ್ಯಾಣ ಮಂಟಪ, ಮಧ್ವ ಪ್ಯಾಲೇಸ್ ಕಲ್ಯಾಣ ಮಂಟಪದಲ್ಲಿ ಸೊ ಒಂದು ಸಭೆ ಏರ್ಪಾಡಾಗಿತ್ತು. ಆ ಸಭೆಯಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ರು ಭಾಷಣ ಮಾಡಬೇಕಾಗಿತ್ತು. ಈಗ ಎಫ್ ಐ ದಾಖಲಾಗಿರುವ ಎಫ್ ಐ ಆರ್ ಪ್ರಕಾರ ಅವರು ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುವ ಭಾಷಣ ಮಾಡಿದ್ದಾರೆ. That is the first ಆರೋಪ. ಹಾಗೆಯೇ ಮತೀಯ ಗುಂಪುಗಳ ನಡುವೆ ವೈಮನಸ್ಸು ಮೂಡಿಸುವ ಕೆಲಸವನ್ನು ಅವರು ಆ ಭಾಷಣದ ಮೂಲಕ ಮಾಡಿದ್ದಾರೆ. ಹೀಗಾಗಿ ಬಂಟ್ವಾಳ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಎಫ್ ಆರ್ ಐ ದಾಖಲಾಗಿದೆ. ಸೊ ಇದು ಭಾರತೀಯ ನ್ಯಾಯ ಸಂಹಿತೆಯ ಮುನ್ನೂರ ಐವತ್ತ್ಮೂರು ಇಂಟು ಎರಡು ಅಡಿಯಲ್ಲಿ ದಾಖಲಾದ ಪ್ರಕರಣ. ಸೊ ಈ ಈ ಒಂದು ಈ ಅಡಿಯಲ್ಲಿ ದಾಖಲಾದ ಪ್ರಕರಣ ಏನು, ಅದರ ಪರಿಣಾಮ ಏನು ಅನ್ನೋದ್ರ ಬಗ್ಗೆನೂ ಬರ್ತೀನಿ. ಸೊ ಇದಾಗಿತ್ತು. ಹಾಗೆ ನೋಡಿದರೆ ಕಲ್ಲಡ್ಕ ಪ್ರಭಾಕರ ಭಟ್ರು ಸಮಾಜ ಸ್ವಾಸ್ಥ್ಯ ಕೆಡಿಸುವ ಭಾಷಣವನ್ನು ತಮ್ಮ ಬದುಕಿನುದ್ದಕ್ಕೂ ಮಾಡ್ತಾ ಬಂದಿದ್ದಾರೆ. ಇದು ಫಸ್ಟ್ ಟೈಮ್ ಅಲ್ವೇ ಇಲ್ಲ, ಸತತವಾಗಿ ಮಾಡ್ತಾ ಬಂದಿದ್ದಾರೆ. ಹಾಗೆ ಯಾವುದ್ಯಾವುದೋ ಕೇಸ್ ಇದ್ದರೂ ಅವರು ಏನು ಆ ಕೇಸ್ನಲ್ಲಿ ಎಲ್ಲೂ ಒಳಗೋಗಿಲ್ಲ, ತಪ್ಪಿಸ್ಕೊಂಡು ಬಂದಿದ್ದಾರೆ. ಕಲ್ಲಡ್ಕ ಪ್ರಭಾಕರ್ ಭಟ್ರಿಗೆ ಬಿ ಜೆ ಪಿಯಲ್ಲಿ ಅವರನ್ನು ರಕ್ಷಿಸುವ ಮಹಾನ್ ನಾಯಕರಿದ್ದಾರೆ. ಹಾಗೆ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ, ಕಾಂಗ್ರೆಸ್ ಸರ್ಕಾರದಲ್ಲಿ ಅದಕ್ಕಿದ್ದರೂ ಕೂಡ ಅವರನ್ನು ರಕ್ಷಿಸುವವರು ಕಾಂಗ್ರೆಸ್ ಪಕ್ಷದಲ್ಲೂ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಇದು ದಕ್ಷಿಣ ಕನ್ನಡದ ವಿಶೇಷತೆ ಅಂತ. ಈ ಕೋಮುವಾದ ಮತ ಪಡೆಯುವುದಕ್ಕಾಗಿ ಮಾತ್ರ, ಅದನ್ನು ಮೀರಿದರೆ ಕೋಮುವಾದಿಗಳು, ಸೆಕ್ಯುಲರ್ಗಳು ಒಳ ಒಪ್ಪಂದಗಳಿವೆ ಅವರ ನಡುವೆ, ಅವರ ನಡುವೆ ವ್ಯಾವಹಾರಿಕ ಸಂಬಂಧ ಇದೆ, ದುಡ್ಡು ಮಾಡುವುದಿದೆ, ಎಲ್ಲವೂ ಇದೆ. ಬಹುತೇಕ ಯು ಸಿ ಬಿ ಜೆ ಪಿಯ ಮಹಾನ್ ನಾಯಕರುಗಳಿಗೆಲ್ಲ ಅವರ ಬಿಸಿನೆಸ್ ಪಾರ್ಟ್ನರ್ ಮುಸ್ಲಿಮರು ಇದ್ದಾರೆ, ಕಾಂಗ್ರೆಸ್ನವರು ಇದ್ದಾರೆ. ಇದು ಥರ ವಿಚಿತ್ರವಾದದ್ದು. ಆದ್ದರಿಂದ ಸೊ ಈ ಕಲ್ಲಡ್ಕ ಪ್ರಭಾಕರ್ ಭಟ್ರು ಹಾಗೇನೆ, ಅವರಿಗೆ ಕೆಲವೊಮ್ಮೆ ಅವರು ಕಾಂಗ್ರೆಸ್ ಸರ್ಕಾರವನ್ನು ಹೊಗಳುತ್ತಾರೆ. ಕಾಂಗ್ರೆಸ್ ಸರ್ಕಾರ ಕೂಡ ಅವ್ರನ್ನ ಕಂಡ್ರೆ ವಿಶೇಷ ಮಾನ ಮರ್ಯಾದೆ ಕೊಡುತ್ತೆ ಅವರಿಗೆ. ಸೊ ಅವರ ಯಾವುದು ಶ್ರೀರಾಮ ಶಿಕ್ಷಣ ಸಂಸ್ಥೆನೇ ಯಾವುದೋ ಒಂದಿದೆ, ಅವರು ಸಿ ಭಾರತ ದೇಶ ಗೀಶ ಅಂತ ಅವರು ಅವರು ಒಂದು ಕಾರ್ಯಕ್ರಮ ಕೂಡ ಇದಾಯಿತು. ಆ ರೀತಿ ಇದ್ದಂಥವರು. ಸೊ ಅವರು ಅವರ ವಿರುದ್ಧ ಈ ಎಫ್ ಐ ಆರ್ ದಾಖಲಾದರೆ ಏನಾಗುತ್ತೆ ಅನ್ನೋದು ಒಂದು. ಈ ಪ್ರಕರಣಗಳೇನಿವೆ, ದ್ವೇಷ ಭಾಷಣದ ಪ್ರಕರಣಗಳು, ಸೊ ಅದ್ರ ಬಗ್ಗೆ ನಾನು ಒಂದು ವಿಚಾರವನ್ನು ಹೇಳಬೇಕು. ಅದು ಅದು ಕೂಡ ದಕ್ಷಿಣ ಕನ್ನಡದ ಯು ಸಿ that ಒಬ್ಬ ವ್ಯಕ್ತಿ, ಒಬ್ಬರು ಕಾಂಗ್ರೆಸ್ ನಾಯಕರು, ಕೆ ಪಿ ಸಿ ಸಿ ಕಾರ್ಯದರ್ಶಿಯವರು ಪದ್ಮರಾಜ ಪೂಜಾರಿ ಅಂತ, ಅವರು ಪತ್ರಿಕಾಗೋಷ್ಠಿ ಮಾಡಿ ಕೆಲವೊಂದು ಅಂಶಗಳನ್ನ ಹೇಳಿದ್ದಾರೆ. ಸೊ ಇದು ಬಹಳ ಮುಖ್ಯವಾದ್ದು ಅಂತ ನನಗನ್ಸುತ್ತೆ. ಅವರು ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದು, ಈ ದ್ವೇಷ ಭಾಷಣಕ್ಕೆ ಸಂಬಂಧಪಟ್ಟ ಹಾಗೆ ಕಾನೂನು ದುರ್ಬಲವಾಗಿದೆ ಅನ್ನೋ ಮಾತನ್ನು ಅವರು ಹೇಳಿದ್ದಾರೆ. ಸೊ ಈ ಕಾನೂನಿನ ಅಡಿಯಲ್ಲಿ ಕಠಿಣ ಕ್ರಮ ಸಾಧ್ಯ ಇಲ್ಲ.
ದುರ್ಬಲವಾದ ಕಾನೂನು. ಆದ್ದರಿಂದ ಈ ಒಂದು ಕಾನೂನು ಏನಿದೆ, ನಾನು ಕಲ್ಲಡ್ಕ ಪ್ರಭಾಕರ ಭಟ್ರ ಮೇಲೆ ಮುನ್ನೂರ ಐವತ್ತೆರಡು ಇಂಟು ತ್ರೀ ಏನಿದೆ ಬಾತ್ರಿ, ಈ ಇದರ ಅಡಿಯಲ್ಲಿ ಅವರು ಪ್ರಕರಣ ದಾಖಲಾಗಿದೆ. ಇದು ಇದು ಏನು ತೋರಿಸುತ್ತೆ ಅಂದರೆ ಈಸಿಯಾಗಿ ಪ್ರಭಾಕರ ಭಟ್ರಿಗೆ ಏನೂ ಆಗಬಾರ್ದು ಅನ್ನೋ ರೀತಿ ಪ್ರಕರಣ ದಾಖಲಾದಂತೆ ಕಾಣುತ್ತೆ. ಪ್ರಕರಣ ದಾಖಲಾದಂಗೂ ಆಗಬೇಕು, ಅವ್ರಿಗೇನೂ ಆಗಬಾರ್ದು, ಅವರ ಸಂರಕ್ಷಣೆ ಮಾಡಬೇಕು ಅಂತ. ಯಾಕೆಂದರೆ ಅವರ ಮೇಲೆ ನೀವು ಕಠಿಣವಾದ ಕ್ರಮ ಕೈಗೊಳ್ಳುವುದಕ್ಕೆ ಬೇರೆ ಬೇರೆ ಸೆಕ್ಷನ್ಗಳ ಪ್ರಕಾರ ಎಫ್ ಐ ಆರ್ ದಾಖಲಾಗ್ಬೋದಾಗಿತ್ತು. ಆದರೆ ಇದೇನೂ ಕಾಣ್ತಿಲ್ಲ. ಸಿಂಗಲ್ ಈ ಬಂದಿರುವ ವರದಿ ಪ್ರಕಾರ ಒಂದು ಒಂದೇ ಒಂದು ಅಡಿ ಕಾನೂನಿನ ಅಡಿಯಲ್ಲಿ ಕ್ರಮ ಇದು ಮಾಡಲಾಗಿದೆ. ಆದ್ದರಿಂದ ಅದಕ್ಕೆ ಇವರು ಏನು ಈ ಪದ್ಮರಾಜ್ ಅವರು ಹೇಳಿದ ಹಾಗೆ, ಪೂಜಾರಿ ಅವರು ಹೇಳಿದ ಹಾಗೆ, ಸೊ ಈ ಒಂದು ಇದೆ ಕಾನೂನಿನಿಂದ ಕಠಿಣ ಕ್ರಮ ಸಾಧ್ಯ ಇಲ್ಲ. ಅದು ಅವ್ರು ಎಫ್ ಐ ಆರ್ ಆಗಿರುತ್ತೆ, ಅವರು ನಿರೀಕ್ಷಿತ ಜಾ ನಿರೀಕ್ಷಣಾ ಜಾಮೀನ ನಿನ್ನ ಜಾಮೀನು ತಗೊಂಡು ಹೊರಗಡೆ ಬರ್ತಾರೆ. ಅದು ಬಂದ ಮೇಲೆ ದ್ವೇಷ ಭಾಷಣ ಮಾಡ್ತಾರೆ. ಹಾಗೆ ನೋಡಿದರೆ ದ್ವೇಷ ಭಾಷಣದ ನೆರೇಟಿವ್ಸ್ ಇದೇನು, ಅದರ ಅರ್ಥ ಏನು, ವ್ಯಾಖ್ಯೆ ಏನು, ಡೆಫಿನೇಷನ್ ಏನು? ಸರ್ಕಾರ ಯಾವುದನ್ನು ದ್ವೇಷ ಭಾಷಣ ಅನ್ನುತ್ತೆ, ಯಾವುದನ್ನು ದ್ವೇಷ ಭಾಷಣ ಅಲ್ಲ. ಕೊಚ್ಚಿ ಕೊಲ್ಲು ಬಡಿ ಅಂದರೆ ಮಾತ್ರ ದ್ವೇಷ ಭಾಷಣನು. ಅದನ್ನು ಮೀರಿ ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸೋದು ಅನ್ನೋ ಮಾತನ್ನೇ ಅಂತಾರೆ. ಯಾವ ಭಾಷಣದಿಂದ ಸಮಾಜದ ಸ್ವಾಸ್ಥ್ಯ ಗೆಲ್ಲುತ್ತೆ ಮತ್ತು ಕೆಡುತ್ತೆ, ಯಾವುದರಿಂದ ಕೆಡಲ್ಲ ಅಂತ ಡಿಸಿಷನ್ ತಗೊಳ್ಳೋದಕ್ಕೇನು? ಅದರಲ್ಲಿ ಕಾನೂನಲ್ಲಿ ಇಂಥದ್ದಂಥ ವಿವರಗಳಿದೆಯಾ? ಆ ವಿವರಗಳು ಎಷ್ಟು ಗಟ್ಟಿಯಾಗಿವೆ, ಎಷ್ಟು ಇದಾಗಿದೆ? ಇಂಥ ದ್ವೇಷ ಭಾಷಣ ಮಾಡುವವರನ್ನ ಬಡಿದು ಒಳಗಾಕುವಷ್ಟು ಕಾನೂನು ಶಕ್ತಿ ಇದೆಯಾ ಇದೆಯಾ? No, not it all. ಆ ಕಾನೂನಿಗೆ ಅಂತಹ ಶಕ್ತಿ ಇಲ್ಲ. ಆ ಕಾರಣಕ್ಕಾಗಿ ದ್ವೇಷ ಭಾಷಣದ ಅಡಿ ನೀವು ಎಫ್ ಐ ಆರ್ ಹಾಕಿದ ತಕ್ಷಣ ನ್ಯಾಯಾಲಯ ಅವರಿಗೆ ಜಾಮೀನು ಕೊಡುತ್ತೆ. ಅವರು ಜಾಮೀನಿಂದ ಹೊರಗಡೆ ಬಂದು ಎಲ್ಲವನ್ನ ಸೇರಿ ಅವರು ಜಾಡ್ಸೋಕ್ಕೆ ಶುರು ಮಾಡ್ತಾರೆ. ಅದು ಯಾವ ಹಂತಕ್ಕೆ ಇವತ್ತು ಹೋಗಿದೆ ಅಂತಂದರೆ, ಸುಪ್ರೀಂ ಕೋರ್ಟನ್ನೇ ಒಂದು ವಿಚಾರದಲ್ಲಿ ಒಬ್ಬ ಬಿ ಜೆ ಪಿ ಮಹಾನ್ ನಾಯಕರು ವಿವಾದಕ್ಕೆ ಎಳೆದಿದ್ದರು, ದೇಶದಲ್ಲಿ ಆಗ್ತಾ ಇರೋದೆಲ್ಲ ಇಂಥದ್ದು ಕಾರಣ ಅಂತ. ಆ ಕಾಲಘಟ್ಟಕ್ಕೆ ಬಂದು ನಿಂತ್ಬಿಟ್ಟಿದ್ದೀವಿ ನಾವು. ಕಾನೂನಿನ ಬಗ್ಗೆ ಗೌರವವೇ ಇಲ್ಲದ ಕಾಲಘಟ್ಟ. ಸೊ ಯಾವಾಗ ಬೇಕಾದರೂ ಯಾವುದಕ್ಕೆ ಬೇಕಾದರೂ ಜಾಮೀನು ಸಿಗಬಹುದಾದಂಥ. ಹಾಗೇನೆ ನಿಮಗೆ ತಪ್ಪಿಸಿಕೊಳ್ಳುವುದಕ್ಕೆ ಸಾವಿರ ದಾರಿಗಳಿವೆ. ಆ ದ್ವೇಷ ಭಾಷಣ ಮಾಡುವವರು ಆ ಆ ದಾರಿಗಳನ್ನು ಹುಡುಕ್ತಿರ್ತಾರೆ ಮತ್ತು ಅದರಿಂದ ಅವರು ತಪ್ಪಿಸ್ಕೊತಿರ್ತಾರೆ. ಆದ್ದರಿಂದ ಇದು ಕಣ್ಣೊರೆಸುವ ತಂತ್ರವ. ಸೊ ಕಾಂಗ್ರೆಸ್ ಪಕ್ಷ ತಾವು, ಕಾಂಗ್ರೆಸ್ ಪಕ್ಷದ ಸರ್ಕಾರ ತಾವು ಏನನ್ನೋ ಮಾಡಿದಂತೆನೂ ಆಗಬೇಕು ಮತ್ತು ಯಾರು ಇಂಥ ಕೋಮು ಕ್ರಿಮಿಗಳಿವೆ ಅವರಿಗೇನು ತೊಂದರೆ ಆಗ್ಕೂಡ್ದು. ಸೊ ಅದರ ಜೊತೆಗೆ ನೀವು ನಿಮ್ಮ ಕ್ರಮ ಎರಡೂ ಕಡೆಯಿಂದ ಆಗಬೇಕು. ಅದು ಕೇವಲ ಹಿಂದೂಗಳಲ್ಲಿ ಕೋಮು ಕ್ರಿಮಿ ಇದ್ದಾರೆ ಅಂತ ನಾನು ನಂಬಲ್ಲ. ಸೊ ಅಲ್ಪಸಂಖ್ಯಾತರಲ್ಲೂ ಕೂಡ ಕೋಮು ಕ್ರಿಮಿಗಳಿವೆ, ಬೆಂಕಿ ಹಚ್ಚುವವರಿದ್ದಾರೆ. ಸೊ ಅವರನ್ನು ಪತ್ತೆ ಮಾಡಿ ಅವರ ವಿರುದ್ಧನೂ ಕ್ರಮ ಕೈಗೊಳ್ಳಬೇಕಾದ್ದು ಸರ್ಕಾರದ ಕ್ರಮ. ಅಂದರೆ ಎರಡೂ ಕಡೆಯಿಂದ ಆಗಬೇಕು ಮತ್ತು ಯಾರು ಎರಡೂ ಕಡೆಯಿಂದ ಆಗುತ್ತೋ ಅವರನ್ನು ಹಿಡಿದು ಅವ್ರಿಗೆ ಶಿಕ್ಷಿಸುವಂತಾಗಬೇಕು. ಅದಕ್ಕೆ ಕಾನೂನನ್ನು ಇನ್ನಷ್ಟು ಬಲಪಡಿಸುವ ಕೆಲಸ ಆಗಬೇಕು.
ಕೇಂದ್ರ ಸರ್ಕಾರ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನು ಮಾಡುತ್ತೆ ಅಂತ ನನಗೆ ಅನಿಸಲ್ಲ. ಯಾಕಂದರೆ ಭಾರತೀಯ ದಂಡ ಸಂಹಿತೆ ಏನಿದೆ ಈಗೇನು ಬದಲಾಗಿದೆ, ಇದ್ರ ಪ್ರಕಾರ ಮಾಡಬೇಕು. ಆದರೆ ಆಯಾ ಈಗೇನು ಭಾರತೀಯ ನ್ಯಾಯ ಸಂಹಿತೆ ಆಗಿದೆ, ಇದೇ ದುರ್ಬಲವಾಗಿದೆ. ಇದನ್ನು ಇದನ್ನು ಬಿ ಜೆ ಪಿ ಸರ್ಕಾರ ಮಾಡುತ್ತೆ ಅಂತ ನಂಬಿಕೆ ಕೂಡ ನನಗೆ ಇಲ್ಲ. ಯಾಕಂದರೆ ಅವ್ರಿಗೆ ಬೇಕಾಗಿದೆ ಇದು. ನೀವು ಕೋಮುದ್ವೇಷ ಮಾಡುವವರನ್ನ ವಿರುದ್ಧ ಕಠಿಣ ಕ್ರಮ ಕೈಗೊಂಡ್ಬಿಟ್ರೆ ಬಿ ಜೆ ಪಿಯ ಅಂತಃಸತ್ವವೇ ನಾಶ ಆಗೋಗ್ಬಿಡುತ್ತೆ. ಅವ್ರಿಗೆ ಕೋಮುದ್ವೇಷ ಇಲ್ಲದೇನೆ ಅವ್ರಿಗೆ ರಾಜಕಾರಣ ಮಾಡೋಕ್ಕೆ ಆಗಲ್ಲ. ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸ್ತಾ ಇರೋದು ಯಾರ್ಯಾರು ಅಂತ ಪಟ್ಟಿ ಮಾಡಿಬಿಟ್ರೆ ಬಿ ಜೆ ಪಿ ಸಂಘ ಪರಿವಾರದ ಹಲವಾರು ಮಹಾನ್ ನಾಯಕರುಗಳು ಅದರಲ್ಲಿ ಪಟ್ಟಿಯಲ್ಲಿ ಬಂದುಬಿಡ್ತಾರೆ. ಅವ್ರ ವಿರುದ್ಧ ಕ್ರಮ ಕೈಗೊಳ್ಬೇಕಾಗುತ್ತೆ. ಅದು ಬಿ ಜೆ ಪಿ ಸರ್ಕಾರಕ್ಕೆ ಬೇಕಾಗಿಲ್ಲ. ಸೊ ಆವಾಗ ಏನು ಮಾಡೋದು ಅಂತಂದರೆ ಈ ರೀತಿ ಒಂಥರ ದುರ್ಬಲವಾದ ಕಾನೂನನ್ನು ರಚಿಸ್ಬಿಡೋದು. ಕಾನೂನು ಪ್ರಕಾರ ನಾವು ಕ್ರಮ ಕೈಗೊಳ್ತಿದ್ದೀವಿ, ಭಾರತ ದೇಶದಲ್ಲಿ ಕೋಮುದ್ವೇಷಕ್ಕೆ ಸಮಾಜವನ್ನು ಸ್ವಾಸ್ಥ್ಯವನ್ನು ಕೆಡಿಸೋದಕ್ಕೆ ಅವಕಾಶ ಇಲ್ಲ ಅಂತ ಎಲ್ಲ ವಿಷಯಗಳ ಕೇಳಿದಾಗ ಆಗಬೇಕು. ಮತ್ತು ಇಂತಹ ಕೃತ್ಯದಲ್ಲಿ ತೊಡಗಿದವರು ಸುಲಭವಾಗಿ ತಪ್ಪಿಸ್ಕೋಬೋದು ತಪ್ಪಿಸ್ಕೋಬೇಕು. ಇದರ ಉದ್ದೇಶ ಅದರಿಂದ ಆದ್ದರಿಂದ ಸೊ ಈವನ್ನು ಈ ಸಿ ನಮ್ಮ ಕರ್ನಾಟಕದ ಪೊಲೀಸರು ಕರ್ನಾಟಕದ ಪೊಲೀಸರು ಒಳ್ಳೆ ಕೆಲಸವನ್ನು ಮಾಡ್ತಿದ್ದಾರೆ, ಒಳ್ಳೊಳ್ಳೆ ಅಧಿಕಾರಿಗಳು ಇದ್ದಾರೆ, ನಮ್ಗೆ ಅನುಮಾನ ಬೇಕಾಗಿಲ್ಲ. ಆದರೆ ಅದರ ನಡುವೆ ಯು ಸಿ that ಈ ರೀತಿಯ ಜನ ಕೂಡ, ಅಂದರೆ ಹಿಂದೂ ಕೋಮುವಾದಿಗಳನ್ನು ರಕ್ಷಿಸುವ ಜನ ಕೂಡ ಈ ವ್ಯವಸ್ಥೆಯ ಒಳಗಡೆ ಸೇರ್ಕೊಂಡ್ಬಿಟ್ಟಿದ್ದಾರೆ. ಅಂಥವ್ರನ್ನ ಭಾಳ ಸಿಸ್ಟಮೆಟಿಕ್ ಆಗಿ ಸೃಷ್ಟಿಸಲಾಗಿದೆ. ಅವರನ್ನು ಸೃಷ್ಟಿಸಿ ಸಮಾಜದ ಒಳಗಡೆ ಬಿಟ್ಟಾಗಿದ್ದಾರೆ. ಅವರು ಸಮಾಜದ ಎಲ್ಲ ಎಲ್ಲ ಅಂಗಗಳಲ್ಲಿದ್ದಾರೆ, ಅವರದೇ ಕೆಲಸ ಮಾಡ್ತಾರೆ. ಅದರಂತೆ ಈ ಮಾಧ್ಯಮಕ್ಕೆ ಬಂದರು ಇಂಥ ಕೋಮು ಕ್ರಿಮಿಗಳೇ ಬಹುಸಂಖ್ಯಾತರಾಗಿದ್ದಾರೆ. ಅವ್ರ ವಿರುದ್ಧ ಯಾಕೆ ಕ್ರಮ ಕೈಗೊಳ್ತೀರಿ ನೀವು? ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸ್ತಾರೆ ಅನ್ನೋದಾದರೆ ಕಲ್ಲಡ್ಕ ಪ್ರಭಾಕರ್ ಭಟ್ರು ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸ್ತಾರೆ ನಿಜ, ಅದರಂತೆ ಮಾಧ್ಯಮದ ಸ್ನೇಹಿತರು ಸಮಾಜ ಸ್ವಾಸ್ಥ್ಯವನ್ನು ಕೆಡಿಸ್ತಾರಲ್ಲ. ಈ ಒಂದು ದಿನ ಇಡೀ ದಿನ ನೀವು ಟಿ ವಿ ಮುಂದೆ ಕೂತು ಇಸಿ ಈ ಎಲ್ಲ ನ್ಯೂಸ್ ಚಾನೆಲ್ಗಳ ಹಾಕಿದರೆ ಪ್ರಮುಖ ಆ್ಯಂಕರ್ಗಳೆಲ್ಲ ಹೇಗೆ ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸ್ತಾರೆ, ಕೋಮು ಕೋಮುಗಳ ನಡುವೆ ಹೇಗೆ ದೊಡ್ಡ ಕಂದಕವನ್ನು ಸೃಷ್ಟಿಸ್ತಾರೆ ಅನ್ನೋ ತಕ್ಷಣ ನೋಡ್ಬಿಟ್ಟು ಕ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕಲ್ವ? ಪೊಲೀಸರು ಮಾಡಲ್ಲ. ಅಂದರೆ ಪೊಲೀಸ್ ವ್ಯವಸ್ಥೆಯಲ್ಲಿ ಇರುವ ಈ ಕೋಮು ಕ್ರಿಮಿಗಳು, ಮಾಧ್ಯಮದ ಒಳಗಡೆ ಇರುವ ಕೋಮು ಕೋಮು ಕ್ರಿಮಿಗಳು, ಸಮಾಜದ ಬೇರೆ ಬೇರೆ ರಾಜಕೀಯ ಪಕ್ಷದಲ್ಲಿರುವ ಕೋಮು ಕ್ರಿಮಿಗಳು, ಇವರ ನಡುವೆ ಒಂದು ಒಪ್ಪಂದ ಇದೆ. ಅದು ಗುಪ್ತ ಒಪ್ಪಂದ ಅಲ್ಲ, ಆಂತರಿಕ ಒಪ್ಪಂದ. ಅದನ್ನು ಒಬ್ಬರನ್ನೊಬ್ಬರು ರಕ್ಷಿಸುವಂಥ ಒಪ್ಪಂದ. ಸೊ ಆದರೆ ಕೆಲವರ ಕಿವಿ ಮೇಲೆ ಹೂ ಬಿಡೋದಕ್ಕೆ, ಲಾಲ್ಬಾಗ್ ಕಬ್ಬನ್ ಪಾರ್ಕ್ ಇಡುವುದಕ್ಕೆ ಇದನ್ನು ಬಳಸ್ಕೊಳ್ಳುತ್ತೆ. ರಾಜ್ಯ ಸರ್ಕಾರ ಇದನ್ನೇ ಮಾಡುತ್ತೆ ಅಂತ ಅನ್ಸುತ್ತೆ. ಹಾಗೆಯೇ ಇನ್ನೊಂದು ಪ್ರಕರಣ ನಾವು ಪ್ರಸ್ತಾಪ ಮಾಡಿದ್ದು, ಅದು ಅರುಣ್ ಪುತ್ತಿಲ ಅವರು ಬಿ ಜೆ ಪಿ ನಾಯಕರು. ಅವ್ರಿಗೊಂಥರ ಬಿ ಜೆ ಪಿ ಸಂಘ ಪರಿವಾರದ ನಡುವೆ ಕೊಂಡಿದ್ದಂಗೆ ಅವ್ರ ಜಗಳ ಪ್ರೀತಿ ಎಲ್ಲ ಇದ್ದಿರುತ್ತೆ. ಅವರನ್ನು ಗಡೀಪಾರು ಮಾಡೋದಕ್ಕೆ ಪುತ್ತೂರಿನ ಅಭಿ ಅಧಿಕಾರಿಗಳು ಒಂದು ಆದೇಶ ಹೊರಡಿಸಿದ್ದಾರೆ. ಗಡಿಪಾರು ಮಾಡಿ ಎಲ್ಲಿ ಮಾಡಬೇಕು ಅವರನ್ನು, ಗುಲ್ಬರ್ಗಕ್ಕೆ ಗಡಿಪಾರು ಮಾಡಬೇಕು ಅಂತ. ಆದರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಂತಿಮ ತೀರ್ಮಾನವನ್ನು ತೆಗೆದುಕೊಳ್ಳುವುದಕ್ಕೆ ಮೊದಲು ಈ ತಿಂಗಳ ಆರನೇ ತಾರೀಕು ವಿಚಾರಣೆಯನ್ನು ಇಟ್ಕೊಳ್ಳಲಾಗಿದೆ. ಈ ವಿಚಾರಣೆಗೆ ಪುತ್ತಿಲ ಅವರು ಹಾಜರಾಗಬಹುದು ಅಥವಾ ಅವರು ತಮ್ಮ ವಕೀಲರನ್ನು ಕಳಿಸಿ ಅವರು ತಮ್ಮ ಕೇಸ್ ಏನಿದೆ ಹೇಳಬೇಕು, ನಮ್ಮನ್ನು ಯಾಕೆ ಗಡಿಪಾರು ಮಾಡಬಾರ್ದು, ನಾವು ಇಲ್ಲಿ ಜಿಲ್ಲೆಯಲ್ಲಿ ಎಷ್ಟು ಸಮಾಜ ಸೇವೆಯನ್ನು ಹೇಗಾಗಿ ಮಾಡ್ತಾಯಿದ್ದೀವಿ, ಗಡಿಪಾರು ಆಗುವುದಕ್ಕೆ ಸಿ ನಾವು ಯೋಗ್ಯರಲ್ಲ, ನಾವು ಇಲ್ಲೇ ಇರ್ತೀವಿ, ಈ ರೀತಿ ವಾದಗಳನ್ನು ಮಾಡ್ಬೋದು. ಸೊ ಇದು ಇದು ಕೂಡ ಕಲಂ ಐವತ್ತೈದರ ಅಡಿಯಲ್ಲಿ ಇವರ ವಿರುದ್ಧ ಗಡಿಪಾರು ಆದೇಶ ಹೊರಡಿಸಲಾಗಿದೆ. ಇದು ಎಷ್ಟರ ಮಟ್ಟಿಗೆ ನಿಲ್ಲುತ್ತೆ ಗೊತ್ತಿಲ್ಲ. ಅದ್ರ ಜೊತೆಗೆ ಇವ್ರದ್ದೆಲ್ಲ ಸಮಸ್ಯೆ ಏನು ಗೊತ್ತಾ, ನೀವು ಗಡಿಪಾರು ಮಾಡ್ತಾ ಅನ್ನೋದು ಅಲ್ಲಿ ಬಿಟ್ಟರೆ ಅಂದರೆ ಅಲ್ಲೂ ಅದೇ ಕೆಲಸ ಮಾಡ್ತಾರೆ. ಇಲ್ಲಿ ದಕ್ಷಿಣ ಕನ್ನಡ ಬೇಡ ಅಂತಂದರೆ ನೀವು ಗುಲ್ಬರ್ಗ ಬಿಟ್ಟರೆ ಅಲ್ಲಿ ಇನ್ನೂ ಜೋ ಜೋರಾಗಿ ಕಲಬುರಗಿಯಲ್ಲಿ ಮಾಡ್ತಾರೆ. ಅಂಥ ಸಿಚುವೇಶನ್ ಇದೆ. ಆದ್ದರಿಂದ ಇದನ್ನು ಭಾಳ ನೋಡಿದಷ್ಟಂದರೆ ಜನರ ಕಣ್ಣಿಗೆ ಮಣ್ಣೆರಚುವಂತಹ ಕೆಲಸಗಳು ನಡೀತಾ ಇದೆಯಾ ಅನ್ನುವ ಅನುಮಾನ ಕೂಡ ನನಗೆ ಇದೆ. ಯಾಕೆಂದರೆ ಗಟ್ಟಿಯಾಗಿ ಕ್ರಮ ಕೈಗೊಳ್ಳುವ ಸಾಧ್ಯತೆ ನನಗೆ ಕಾಣ್ತಾ ಇಲ್ಲ. ಅದರ ಜೊತೆಗೆ ನೀವು ಇಂತಹ ಕೋಮು ಪ್ರಚೋದಿತ ಭಾಷಣ ಮಾಡೋದ್ರಲ್ಲಿ ಬಿ ಜೆ ಪಿ ನಾಯಕರೇ ಇವರು ಈಗ ಎಮ್ ಎಲ್ ಸಿ ರವಿಕುಮಾರ್ ಅವರು ಅವ್ರ ವಿರುದ್ಧ ಏನೋ ವಿಧಾನ ಪರಿಷತ್ತಿನ ಸಭಾಪತಿಗಳ ದೂರು ನೀಡ್ತಾ ಇರುತ್ತೆ, ಅವ್ರು ಯಾವ ಕ್ರಮ ಕೈಗೊಳ್ತಾರೋ ಗೊತ್ತಿಲ್ಲ. ಇದಕ್ಕಿಂತ ದ್ವೇಷ ಬೀಸು ಭಾಷಣ ಬೇಕಾ? ಅವರೇ ಮಾದರಿ, ರವಿಕುಮಾರ್ ಅಂತವರೇ ದೊಡ್ಡ ಮಾದರಿ ಅವರು ಬಿ ಜೆ ಪಿಗೆ, ಸಂಘ ಪರಿವಾರಕ್ಕೆ. ಅವ್ರ ವಿರುದ್ಧ ಕ್ರಮ ಕೈಗೊಳ್ಳುವ ಶಕ್ತಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಇದೆಯಾ? ಇಲ್ಲ. ಸೊ ಆದ್ದರಿಂದನೇ ಕಾಂಗ್ರೆಸ್ ಹೋಗ್ಬಿಟ್ಟು ಸ್ಪೀಕರಿಗೆ ತಗೊಂಡು ದೂರು ಕೊಟ್ಬಿಟ್ರೆ ಈಸಿ, ಅವ್ರು ಏನು ಮಾಡ್ತಾರೆ ಮಾಡಲಿ, ನಾವು ತಪ್ಸ್ಕೊಬಿಡ್ಬೋದು ಅಂತ. ಅವ್ರನ್ನ ಬಡಿದು ಒಳಗೆ ಹಾಕುವ ಶಕ್ತಿ ಆಗಲಿ, ಇಂಥ ಭಾಷಣ ಮಾಡಿ ಇದು ಮಾಡಿದ್ರೆ ಅಂತ ಹೇಳೋದಾಗಲಿ ಧೈರ್ಯ ಇಲ್ಲ. ಇದು ಪರಿಸ್ಥಿತಿ. ಆದ್ದರಿಂದ ಈ ಒಂದು ದಕ್ಷಿಣ ಕನ್ನಡದಲ್ಲಿ ಏನು ಅಲ್ಲಿನ ಒಂದು ಪರಿಸ್ಥಿತಿ ಇದೆ, ಕೋಮು ದಳ್ಳುರಿ ಉಂಟಾಗಿದೆ, ಅದನ್ನು ತಡೆಯುವುದಕ್ಕೆ ಕಠಿಣ ಕ್ರಮಗಳು ಬೇಕು. ಅದಕ್ಕೊಂದು ಸರ್ಕಾರಕ್ಕೊಂದು ಇಚ್ಛಾಶಕ್ತಿ ಬೇಕು. ನಾವು ಎಲ್ಲಿ ನಿಂತಿದ್ದೇವೆ, ಯಾರ ಪರವಾಗಿ ನಿಂತಿದ್ದೇವೆ, ಯಾರ ಪರವಾಗಿ ನಿಲ್ಲಬೇಕು, ಎಲ್ಲಿ ನಿಲ್ಲಬೇಕು ಅನ್ನೋಕ್ಕೆ ಸರ್ಕಾರಕ್ಕೆ ಸ್ಪಷ್ಟತೆ ಬೇಕು. ಅದನ್ನು ನಾನು ಸೈದ್ಧಾಂತಿಕ ಸ್ಪಷ್ಟತೆ ಅಂತ ಕರಿತೀನಿ. ಆ ಸ್ಪಷ್ಟತೆ ಇಲ್ಲದಿದ್ದಾಗ ಇಂಥದ್ದೆಲ್ಲ ಸಂಭವಿಸ್ತದೆ. ಈಗಿನ ಸರ್ಕಾರಕ್ಕೆ ಅಂಥ ಸ್ಪಷ್ಟತೆ ಇದೆ ಅಂತ ನಾನು ನಂಬಲ್ಲ. ಇದು ಬಹುಮಟ್ಟಿಗೆ ಕಣ್ಣೊರೆಸುವ ತಂತ್ರ ಆಗುತ್ತೆ. ಅದು ಆಗದಿರಲಿ. ಅದಾಗದೇ ಕಠಿಣ ಕ್ರಮವನ್ನು ಕಲ್ಲಡ್ಕ ಪ್ರಭಾಕರ್ ಭಟ್ರ ವಿರುದ್ಧ, ಈ ಪುತ್ತಿಲ ವಿರುದ್ಧ, ರವಿಕುಮಾರ್ ವಿರುದ್ಧ, ಅಂಥವ್ರ ವಿರುದ್ಧ ಕೈಗೊಂಡ್ರೆ, ಕಠಿಣವಾದ ಕ್ರಮ ಕೈಗೊಂಡ್ರೆ ಮತ್ತು ಅವ್ರನ್ನ ಒಳಗೆ ಹಾಕಬೇಕಾದಂಥ ಕಲಂಗಳನ್ನು ಭಾರತೀಯ ನ್ಯಾಯ ಸಂಹಿತೆ ಬಳಸಿ ಇರುವ ಕಾನೂನನ್ನು ಬಳಸ್ಕೊಂಡು ಮಾಡಿದರೆ ಅದು ಸಾಧ್ಯ ಇದ್ದರೆ. ಆದರೆ ಈ ಸರ್ಕಾರ ಅದನ್ನು ಮಾಡುತ್ತೆ ಅಂತ ನಂಬಿಕೆ ಇಲ್ಲ. ಮಾಡಿಸಿದರೆ, ಮಾಡಿಸಿದಾಗ ಈ ಸರ್ಕಾರಕ್ಕೆ ಹ್ಯಾಟ್ಸ್ ಆಫ್ ಮಾಡೋಣ. ಅಲ್ಲಿವರೆಗೆ ಸುಮ್ಮನೆ ನೋ ನೋಡ್ತಾ ನಗುತ್ತಾ ಕೂತ್ಕೊಳ್ಳೋದು ಒಳ್ಳೆಯದು. ಎನಿವೆ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ತಮ್ಮ ಬೆಂಬಲವೇ ನನಗೆ ಶ್ರೀರಕ್ಷೆ. ನಮಸ್ಕಾರ.